ಬ್ರಹ್ಮಾವರ ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿ ವಿರುದ್ಧ ಬುಧವಾರ ಸಾರ್ವಜನಿಕರಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಸಿಟಿ ಸೆಂಟರ್ನಿಂದ ಎಸ್ಎಂಎಸ್ ಮೂಲಕ ದೂಪದಕಟ್ಟೆ ತನಕ ತುರ್ತು ಸರ್ವಿಸ್ ರಸ್ತೆ ನಿರ್ಮಿಸುವಂತೆ, ಶಾಶ್ವತ ಪರಿಹಾರವಾಗಿ ಫ್ಲೈಓವರ್ ನಿರ್ಮಿಸುವಂತೆ ಒಕ್ಕೊರಲಿನಿಂದ ಆಗ್ರಹಿಸಲಾಯಿತು. ಅಸಮರ್ಪಕ ಕಾಮಗಾರಿಯಿಂದ ಪ್ರತಿನಿತ್ಯ ಅಪಘಾತಗಳಾಗ್ತಾ ಇವೆ. ನೂರಾರು ಮಂದಿ ಅಮಾಯಕರು ಪ್ರಾಣ ಕಳೆದುಕೊಂಡಿರುವ ಬಗ್ಗೆ ಆಕ್ರೋಶ ವ್ಯಕ್ತವಾಯಿತು. ಒಂದು ವಾರದೊಳಗೆ ಸೂಕ್ತ ಪರಿಹಾರ ಕಂಡುಕೊಂಡು ಸರ್ವಿಸ್ ರಸ್ತೆಯ ಕಾಮಗಾರಿ ಪ್ರಾರಂಭವಾಗದಿದ್ದಲ್ಲಿ ಬ್ರಹ್ಮಾವರ ಬಂದ್ ಮಾಡುವ ಎಚ್ಚರಿಕೆಯನ್ನು ಕೂಡ ನೀಡಲಾಯಿತು. ಬ್ರಹ್ಮಾವರದ 30ಕ್ಕೂ ಅಧಿಕ ಸಂಘ ಸಂಸ್ಥೆಗಳ, ಶಿಕ್ಷಣ ಸಂಸ್ಥೆಗಳ ಸಾವಿರಾರು ಮಂದಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ತೀರಾ ಅಪಾಯಕಾರಿ ಸ್ಥಳಗಳಾಗಿರುವ ಬ್ರಹ್ಮಾವರ ಬಸ್ ಸ್ಟ್ಯಾಂಡ್ ವಠಾರ, ಮಹೇಶ್ ಆಸ್ಪತ್ರೆ ಎದುರಿನ ಡಿವೈಡರ್, ಆಕಾಶವಾಣಿ ಜಂಕ್ಷನ್ನಲ್ಲಿ ಹಲವಾರು ಮಂದಿ ಅಸುನೀಗಿದ್ದಾರೆ. ಏಪ್ರಿಲ್ 1ರ ಮಂಗಳವಾರ ಬೆಳಿಗ್ಗೆ ಮಹೇಶ್ ಆಸ್ಪತ್ರೆ ಎದುರಿನ ಡಿವೈಡರ್ ಬಳಿ ಸಂಭವಿಸಿದ ಅಪಘಾತದಲ್ಲಿ ಶಾಲಾ ವಿದ್ಯಾರ್ಥಿ ದಾರುಣವಾಗಿ ಮೃತಪಟ್ಟಿದ್ದ.
ಮಾಡಿದೆ, ಕಣ್ಣಿದ್ದು ಕುರುಡರನ್ನಾಗಿ ಮಾಡಿದೆ, ಕಿವಿ ಇದ್ದು ಕಿವುಡರನ್ನಾಗಿದೆ, ಬಾಯಿ ಇದ್ದು ಮೂಕರನ್ನಾಗಿ ಮಾಡಿದೆ. ಆದ್ರೆ ಒಂದು ವಿಚಾರವಂತೂ ಸತ್ಯ, ನಮ್ಗೆ ಯಾರು ಹೇಳೋರು ಕೇಳೋರು ಇಲ್ಲ ಅನ್ನುವಂಥದ್ದನ್ನ ನಾವು ತಿಳ್ಕೊಂಡು ಇದೇ ರೀತಿ ಸರ್ಕಾರ ಆಡಳಿತವನ್ನು ಮಾಡ್ತಾ ಹೋದ್ರೆ ಜಿಲ್ಲಾಡಳಿತ ಮುಂದೊಂದು ದಿನ ಮೇಲೆ ಕೂತವ ಅಂಕವನ್ನು ಹಾಕ್ತಾನೆ. ನಾವು ಮಾಡುವಂತ ಪ್ರತಿಯೊಂದು ಕೆಲಸಕ್ಕೂ ಆ ಮೇಲೆ ಕೂತವ ನಮಗೆ ಮಾರ್ಕನ್ನು ಕೊಡ್ತಾನೆ. ಬಹುಶಃ ಆ ಕೊಡಪಾನ ತುಂಬಿದಾಗ ಈ ಹೆದ್ದಾರಿ ಬೇಡ ನಿಮ್ಗೆ, ಬೇರೆ ರೀತಿಯಲ್ಲೇ ನಿಮ್ಮ ಪ್ರಯಾಣ ಮುಂದುವರಿತದೆ ಅನ್ನುವಂಥದ್ದನ್ನು ನೀವು ನೆನಪಿಟ್ಕೊಳ್ಳಿ ಸರ್ಕಾರಿ ಅಧಿಕಾರಿಗಳೇ ಅನ್ನುವಂಥದ್ದನ್ನು ಹೇಳ್ತಾ, ಬಹುಶಃ ಇಲ್ಲಿ ಸೇರಿದಂತ ಎಲ್ಲ ನನ್ನ ಯುವ ಮಿತ್ರರೇ, ಈ ಶಕ್ತಿ ಇದೆ, ನಿಮ್ಮಲ್ಲಿ ಕೆಚ್ಚಿದೆ, ನಿಮ್ಮಲ್ಲಿ ತಾಕತ್ತಿದೆ. ಆ ತಾಕತ್ತಿನ ಬೆಂಕಿಯನ್ನು ಇವತ್ತು ಹಚ್ಚಿ ಆ ಬೆಂಕಿ ಯಾವಾಗ ನಂದಬೇಕಂತ ಹೇಳಿದ್ರೆ ನಮ್ಮ ಬೇಡಿಕೆ ಈಡೇರಿದ ದಿನ. ಬೋಲೋ ಭಾರತ್ ಮಾತಾ ಕೀ, ಬೋಲೋ ಕರ್ತವ್ಯವನ್ನು ನಾವು ಮಾಡೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ಒಂದು ದಿವಸ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ರಾಜೇಶ್ ಶೆಟ್ಟಿ ಅವರೇ. ಇಲ್ಲಿ ಎಲ್ಲ ಸಂಘ ಸಂಸ್ಥೆಯವರು ಮನವಿ ತಂದಿದ್ದಾರೆ. ಕೊನೆಯಲ್ಲಿ ಅಭಿಲಾಷ ಹಂಡೆಯವರಿದ್ದಾರೆ, SMS ಕಾಲೇಜಿನ ಪ್ರಾಂಶುಪಾಲರು, SMS English medium ಪ್ರಾಂಶುಪಾಲರು ಬಹಳ ನೋವಿನಲ್ಲಿದ್ದಾರೆ. ಅವರು ನಮ್ಮನ್ನು ಉದ್ದೇಶಿಸಿ ಅವರು ಮಾತಾಡಲಿಕ್ಕಿದ್ದಾರೆ.
ಸಾವು ನ್ಯಾಯವೇ? ಒಂದು ದೇಶದ, ಒಂದು ಊರಿನ ಪ್ರಗತಿ, ಅಭಿವೃದ್ಧಿ ಆಗಬೇಕಾದ್ರೆ ಅದು ಸುಸ್ಥಿರ ಅಭಿವೃದ್ಧಿ ಅಂತ ಆಗಬೇಕು. ಈ ಸಮಾಜದ ಕಟ್ಟಕಡೆಯ ಮನುಷ್ಯನಿಗೂ ಆ ಅಭಿವೃದ್ಧಿಯ ಫಲ ಸಿಕ್ಕುವ ಹಾಗಾಗಬೇಕು. ಆದರೆ ನಾವು ಹೈವೇ ಮಾಡ್ತಾ ಇದ್ದೇವೆ, ಅದು ಬರೀ ಬಸ್ಸು ಕಾರು ಇದ್ದವರಿಗೆ ಮಾತ್ರ ಅಲ್ಲ, ನಡೆದಾಡುವವರಿಗೆ ಅದು ಎಷ್ಟು ಸುರಕ್ಷಿತ ಎನ್ನುವ ಪ್ರಶ್ನೆಯನ್ನು ನಾವು ಹಾಕೊಂಡಿದ್ದೇವೆ. ಪ್ರತಿದಿನ ನಮ್ಮ ಶಾಲೆಯ ಬಸ್ಸುಗಳು ಮಕ್ಕಳನ್ನ ಹಾಕೊಂಡು ಆ ಹೈವೇ ಡಿವೈಡರಲ್ಲಿ ತಿರುಗಿಸಿ ಬರುವಾಗ ಡ್ರೈವರ್ಸ್ ಎಷ್ಟು ಆತಂಕದಲ್ಲಿರ್ತಾರೆ, ನಾವು ಎಷ್ಟು ಆತಂಕದಲ್ಲಿರ್ತೇವೆ. ಮಕ್ಕಳು ಶಾಲೆಗೆ ಬಂದು ಮನೆಗೆ ಹೋಗಿ ತಲುಪುವವರೆಗೆ ನಮಗೆ ಪ್ರತಿದಿನ ಆತಂಕ ಇರುತ್ತೆ. ಹಾಗಾಗಿ ಎಲ್ಲ ತಾಯಂದಿರ ಪರವಾಗಿ ನಾನು ಜಿಲ್ಲಾಡಳಿತವನ್ನು
ಹಿರಿಯರೇ ಮತ್ತು ಕಿರಿಯರೇ, ನಮ್ಮ ಈ ಒಂದು ಹೆದ್ದಾರಿಯಲ್ಲಿ ಎಷ್ಟು ಅಮಾಯಕ ಜೀವಗಳು ಕೆಲವೊಂದು ವರ್ಷಗಳಿಂದ ಹೋಗಿದ್ದಾವೆ ಅನ್ನೋದನ್ನ ಒಂದು ಚೂರು ನಾವು ಅದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿದಾಗ, ಆ ಹೋಗುವ ಜೀವ ಆ ಸಂದರ್ಭದಲ್ಲಿ ಎಷ್ಟೊಂದು ಒದ್ದಾಡಿರ್ಬಹುದು. ನಿನ್ನೆ ವಂಶಿ ಅವನು ಏನ್ ತಪ್ಪು ಮಾಡಿದ್ದ? ಆ ಒಂದು ಸ್ಥಾನದಲ್ಲಿ ತಂದೆಯಾಗಿ ತಾಯಿಯಾಗಿ ನಾವುಗಳು ನಿಂತಾಗ ನಮ್ಮ ಕರುಳು ಹಿಂಡುವ ಪರಿಸ್ಥಿತಿಯನ್ನ ಒಂದು ಗಳಿಗೆ ಎಣಿಸಿದ್ರೆ ನನಗನ್ಸುತ್ತೆ ನಮ್ಮನ್ನ ಯಾರು ಸಮಾಧಾನ ಮಾಡ್ಲಿಕ್ಕೆ ಆಗುದಿಲ್ಲ. ಆ ತಾಯಿ, ಆ ತಂದೆಯ ಆ ನೋವಿಗೆ, ಆ ಆಕ್ರಂದನಕ್ಕೆ ಉತ್ತರದಾಯಿತ್ವ ಯಾರು? ಅವರು ಕೊನೆಯವರೆಗೂ ಕೂಡ ಆ ನೋವನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಬದುಕಬೇಕು. ಇದಕ್ಕೆ ತಪ್ಪಿತಸ್ಥರು ಯಾರು? ನಾವೆಲ್ಲೋ ಒಂದ್ ಕಡೆ ಬಹಳ ಪ್ರಾಮಾಣಿಕರು, ತುಳುನಾಡಿನ ಜನ, ನಾವು ಬಹಳ ಬುದ್ಧಿವಂತರು ಅಂತ ಹಣೆಪಟ್ಟಿಯನ್ನು ಹಾಕೊಂಡು ತಿರುಗಾಡ್ತಾ ಇದ್ದೇವೆ. ಈ ಎಲ್ಲ ಘಟನೆಗಳನ್ನು ನೋಡುವಾಗ ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸುವಂತ ಪರಿಸ್ಥಿತಿಯಲ್ಲಿ ಅತಿ ಬುದ್ಧಿವಂತರೆನಿಸಿಕೊಂಡ ತುಳುನಾಡಿನ ನಾವು ಎಷ್ಟರ ಮಟ್ಟಿಗೆ ಬುದ್ಧಿವಂತರು ಅನ್ನೋದನ್ನ ನಾವು ಪ್ರಶ್ನೆ ಹಾಕೊಳ್ಬೇಕಾಗಿದೆ. ತುಳುನಾಡು ದೈವ ದೇವರುಗಳ ನಾಡು. ನಾವೆಲ್ಲ ಆತ್ಮಸಾಕ್ಷಿಯ ಬಗ್ಗೆ ಮಾತಾಡ್ತೀವಿ. ಆದ್ರೆ ಇಂಥ ಕೆಟ್ಟ ಘಟನೆಗಳು ನಡೆಯುವಾಗ, ದುರ್ಘಟನೆಗಳು ನಡೆಯುವಾಗ ನಮ್ಮ ಅಂತರಾತ್ಮ ಯಾಕೆ ಕೂಗುವುದಿಲ್ಲ? ಯಾಕೆ ತಪ್ಪನ್ನು ತಪ್ಪಂತ ಹೇಳುವುದಿಲ್ಲ? ಈ ತಪ್ಪನ್ನು ಮಾಡುವಂತ ವ್ಯಕ್ತಿಗಳು ಯಾರು ಅನ್ನೋದನ್ನ ವಿಮರ್ಶೆ ಮಾಡುವ ಕೆಲಸ ಯಾಕೆ ಮಾಡ್ತಾ ಇಲ್ಲ? ಯಾವ ಅಧಿಕಾರಿ ಅವನಿಗೆ ಮನಸ್ಸು ಬಂದಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಧಿಕಾರಿ AC ರೂಮಲ್ಲಿ ಕೂತ್ಕೊಂಡು ಅವನ ಮನಸ್ಸು ಮೆಚ್ಚುವಂತ ಒಂದು ಸೈನ್ ಹಾಕಿದ್ರು ಕೂಡ ಒಂದು ರೋಡ್ ಆಗುದಿಲ್ಲ. ಪ್ರಾಯವಂತರು ಕೇವಲ ನಾವು ಹೀಗೆ ಹೇಳ್ಬಹುದೇ ವಿನ ಕಾರ್ಯ ಅಥವಾ ಕಾರ್ಯ ಪ್ರವೃತ್ತರಾಗುವಂತ ಕೆಲಸ ನಮ್ಮ ಯುವ ಜನತೆ ಮಾಡಬೇಕು. ಈ ಒಂದು ಕೆಲಸವನ್ನ ಗುರಿ ಮುಟ್ಟುವ ತನಕ ತಾವುಗಳು ವಿರಮಿಸಬಾರದು. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಪಣ ತೊಡೋಣ. ನಾವು ಎಣಿಸಿದ ಆ ಒಂದು ನ್ಯಾಯಯುತ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸೋಣ ಅಂತ ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಮಾತಾ ಕಿ.
ವಿದ್ಯಾರ್ಥಿನಿಗೆ ಬರುವಂತ ಭವಿಷ್ಯದ ಒಂದು ಶಕ್ತಿಯಾದಂತ ವಿದ್ಯಾರ್ಥಿಗಳೇ, ನಾವು ಈ ರೀತಿ ಶಾಂತಿಯುತವಾದ ಪ್ರತಿಭಟನೆ ಮಾಡೋದು, ಈ ಪ್ಲೇ ಕಾರ್ಡ್ ಅನ್ನ ಪ್ರದರ್ಶನ ಮಾಡೋದು, ಬೇಕೇ ಬೇಕು, ನ್ಯಾಯ ಬೇಕು ಅನ್ನೋದು, we want justice ಅನ್ನೋದು, ಇದರಿಂದ ನಿಮಗೆ ನಮಗೆ ಅಪ್ಪನಾಣೆಗೂ ನ್ಯಾಯ ಸಿಗೋದಿಲ್ಲ. ಬರೆದಿಟ್ಕೊಳ್ಳಿ. ಸಿಗುತ್ತಂತಾರೆ ಯಾರಾದ್ರೂ? ಸಿಗುತ್ತಾ? ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು ಈ ವಾರದಲ್ಲಿ ಸಭೆಯನ್ನ ಸೇರಿ ಇದರ ಬಗ್ಗೆ ಒಂದು ಸ್ಪಷ್ಟವಾದ ನಿರ್ಣಯವನ್ನು ತೆಗೆದುಕೊಂಡು ಈ ವಾರದ ಒಳಗಡೆ ನಮ್ಮ ಒಂದು ಅವರ ನಿರ್ಣಯವನ್ನ ತಿಳಿಸಬೇಕು. ತಿಳಿಸದೇ ಇದ್ದ ವೇಳೆ ಇದೇ ಏಪ್ರಿಲ್ 12ನೇ ತಾರೀಕು ನಾವೆಲ್ಲರೂ ಒಟ್ಟಾಗಿ ಆ ಸಂಘಟನೆ, ಈ ಸಂಘಟನೆ, ಆ ಪಕ್ಷ, ಈ ಧರ್ಮ, ಆ ಜಾತಿಯವ, ಈ ಜಾತಿಯವ, ಇದ್ಯಾವುದು ಬೇಡ ನಮಗೆ. ನಾವು ಇಡೀ ಜಿಲ್ಲಾ ಮಟ್ಟದ ಎಲ್ಲ ಸಂಘಟನೆಯವರು ಒಟ್ಟಾಗಿ ಏಪ್ರಿಲ್ 12ನೇ ತಾರೀಕು ಇಡೀ ಬ್ರಹ್ಮಾವರದ ರಸ್ತೆಯಲ್ಲಿ ನಡಿಬೇಕು. ನಾವು ಏನು ತೊಂದರೆ ಆದ್ರೂ ಅಡ್ಡಿಲ್ಲ, ರಸ್ತೆ ತಡೆ ಚಳುವಳಿ ಮಾಡಿ ನಾವು ಇದನ್ನು ಪ್ರತಿಭಟನೆ ಮಾಡಬೇಕು. ನಾನಿಲ್ಲಿ ಭಾಷಣ ಮಾಡೋದಿಲ್ಲ ಅಥವಾ ಇಲ್ಲೇನೋ ಮಾತಾಡಿ ನಿಮ್ಮಿಂದ ಈ ಕ್ಲಾಪ್ಸ್ ನನಗೆ ಮಾಡಿದ್ರೆ ಅಗತ್ಯ ಇಲ್ಲ. ನಾವು ಬಹಳ ಅಂದ್ರೆ ನಾವು ಆಗ ಹೇಳಿದ್ರು ಬಿಟ್ಟಿ ರಾಜೇಶ್ ಅಣ್ಣ, ನಮ್ಮ ಜನ ಈ ಸಹಿಷ್ಣುತೆ ಸಹಿಷ್ಣುತೆ ಅಂತ ಹೇಳಿ ಅದು ಅವ್ರದ್ದು ಕೆಲಸ, ಇದು MP ಕೆಲಸ, ಇದು MLA ಕೆಲಸ, ನಂದೇನು ಕೆಲಸ ಇಲ್ಲ. ಬ್ರಹ್ಮಾವರದಲ್ಲಿ ಸಾವಿರಾರು ಜನ ಕೋಟ್ಯಾಂತರ ವ್ಯವಹಾರ ಮಾಡ್ತಾರೆ. ಇವತ್ತು ಈ ಪ್ರತಿಭಟನೆ ಎಷ್ಟು ಜನ ಬಂದಿದ್ದಾರೆ ಬ್ರಹ್ಮಾವರದವರು? ಯಾರು ಬಂದಿದ್ದಾರೆ ಬ್ರಹ್ಮಾವರದವರು? ನಾನು ವಿಷಯ ನೋಡಿದ್ದೇನೆ, ಸಾಧಾರಣ ಪ್ರಮುಖರಿದ್ದಾರೆ, ಬಂದವರ ಬಗ್ಗೆ ನೆಮ್ಮದಿ ಇದೆ, ಖುಷಿ ಇದೆ. ಅಲ್ಲಲ್ಲೇ ಅವರ ಮೇಲ್ಗಡೆ ಅಂಗಡಿ ಮೇಲೆ ನಿಂತು ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ. ಮಕ್ಕಳು ಹೋಗೋದಲ್ಲ, ಮಕ್ಕಳು ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾರೆ, ಇವರು ವಿಡಿಯೋ ಮಾಡಿ ಇವರ ವಾಟ್ಸ್ಆಪ್ ಅಲ್ಲಿ ಈಗ ಸ್ಟೇಟಸ್ ಬಂದಾಗಿದೆ ಬ್ರಹ್ಮಾವರದಲ್ಲಿ ಹೀಗೆ ಪ್ರತಿಭಟನೆ. ಅವ್ರ ಮನೆ ಮಕ್ಕಳಿಗೆ ಈ ತರ ಪರಿಸ್ಥಿತಿ ಆದ್ರೆ ಏನಾಗುತ್ತೆ? ನಾವು ಯೋಚನೆ ಮಾಡೋಣ. ಇವತ್ತು ಆಲ್ವಿನ್ ಅಂದ್ರಾಜೆ ಅವರು ಇದೊಂದು ಈ ತರದ ಒಂದು ಸಂಘಟನೆಗೆ ತುರ್ತಾಗಿ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ನೀವೆಲ್ಲ ಬಂದಿದ್ದೀರಿ, ನಾವೆಲ್ಲರೂ ಒಟ್ಟಾಗಿ.
ನಿನ್ನೆ ಮೊನ್ನೆಯ ಹೋರಾಟ ಅಲ್ಲ. 2 ವರ್ಷದ ಹಿಂದೆ ನಾನು ಕೂಡ ಫಸ್ಟ್ ಇಯರ್ ಡಿಗ್ರಿ ಇದ್ದೆ. ಆವಾಗಲೂ ಕೂಡ ಒಂದು ಆಕ್ಸಿಡೆಂಟ್ ಆಗಿತ್ತು. ನಾವೆಲ್ಲ ವಿದ್ಯಾರ್ಥಿಗಳು ಹಾಗೇನೆ ಸ್ಥಳೀಯರು ಸೇರಿ ಒಂದು ಮನವಿನ ಕೊಟ್ಟಿದ್ವಿ. ಅದ್ರ ಪರಿಣಾಮವಾಗಿ ಇಲ್ಲಿ ಇವತ್ತು ಮೊನ್ನೆ ಯಾವ ತರ ಆಯ್ತು ಅಂತ ಸಹ ನಾವು ಮೊನ್ನೆ ನೋಡಿದ್ವಿ. ಅದ್ರ ಅರ್ಥ ಏನು? ನಾವ್ ಎಷ್ಟೇ ಪ್ರತಿಭಟನೆ ಮಾಡ್ಲಿ, ಏನೇ ಹೇಳಿದ್ವಿ, ಅದು ಯಾವುದಕ್ಕೂ ಬೆಲೆ ಇಲ್ಲ ಅನ್ನುವಂಥದ್ದಾದ್ರೆ ನಾವು ಈ ಪ್ರತಿಭಟನೆಯನ್ನು ಇಲ್ಲಿಗೆ ನಿಲ್ಲಿಸ್ಬೇಕಾ ಅಂತ. ಇವತ್ತು ನಾವು ಇಲ್ಲೇನು ಸೇರಿದೀವಿ, ಇದು ಕೇವಲ ಇವತ್ತಿಗೆ ಸೀಮಿತವಾಗಿರ್ಬಾರ್ದು. ಯಾಕಂದ್ರೆ ನಾವ್ ಯಾವ್ದೋ ಒಂದು ನ್ಯಾಯ ಕೇಳ್ತಿದೀವಿ ಅಂತ ಹೇಳಿದ್ರೆ ಆ ನ್ಯಾಯಕ್ಕೆ ಒಂದು ಪ್ರತ್ಯುತ್ತರ ಅಥವಾ ಅದಕ್ಕೆ ಒಂದು ಅದರ ಒಂದು ಉತ್ತರ ನಮ್ಗೆ ಬರ್ಬೇಕಾಗುತ್ತೆ. ಈಗ ಆ ಹುಡುಗ ಅಂದ್ರೆ ಈಗ ನಮ್ಮ ಅಗಲಿರುವಂತಹ ಹುಡುಗ ನಮ್ಗೆ ಯಾರಿಗೂ ತಮ್ಮನ್ ಸಮಾನ ಅಥವಾ ಯಾರ್ದೋ ಮಕ್ಕಳಾಗಿರ್ಬೋದು. ಹೀಗಿರ್ಬೇಕಾದ್ರೆ ಇವತ್ತು ಅವ್ರ ಮನೇಲಾಗಿದ್ದು ನಾಳೆ ನಮ್ಮ ಮನೇಲಿ ಆಗುದಿಲ್ಲ ಅಂತ ಯಾವ ಗ್ಯಾರಂಟಿ? ಫ್ಲೈಓವರ್ಸ್ ಆಗಿರ್ಬೋದು, ಸರ್ವಿಸ್ ರೋಡ್ ಆಗಿರ್ಬೋದು, ಇದು ನಿನ್ನೆ ಮೊನ್ನೆಯ ಕೂಗಲ್ಲ. ನಾವ್ ಇಷ್ಟೆಲ್ಲ ಹೇಳಿದ್ಮೇಲೂ ಸಹ ಗೌರ್ಮೆಂಟ್ ಬಸ್ಗಳನ್ನ ನಾವಿಲ್ಲಿ ಮಕ್ಕಳೇ ರೋಡ್ ಕ್ರಾಸ್ ಮಾಡ್ತಾರೆ, ಅಲ್ಲಿ ನಿಲ್ಲಿಸ್ತಾರೆ ಅಂತ ಆದ್ರೆ SMS ಶಾಲೆಗೆ ನಾವ್ ಯಾವ ಧೈರ್ಯದ ಮೇಲೆ ಹೋಗ್ಬೋದು ನೀವೇ ಹೇಳಿ. ಅಲ್ಲಿ ಸ್ಥಳೀಯರಾಗಿ ಕೇವಲ ಒಂದು ಸ್ಟೂಡೆಂಟ್ ಆಗಿ ಮಾತ್ರ ಅಲ್ಲ, ಒಂದು ದೇಶದ ನಾಗರಿಕರಾಗಿ ನಾನೇನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಾವು ವಿದ್ಯಾರ್ಥಿಗಳು ಏನು ಈ ಪ್ರತಿಭಟನೆ ಹಮ್ಮಿಕೊಂಡಿದೀವಿ, ಹಾಗೆ ಸ್ಥಳೀಯರು ಇದಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ಅದಕ್ಕೆ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬಹುದು, ಸರಿಯಾದ ಉತ್ತರವನ್ನ ಕೊಡ್ಲೇಬೇಕು. ಇಲ್ಲದಿದ್ರೆ ನಾವು ಇಲ್ಲಿಗೆ ನಿಲ್ಸೋದಂತೂ ಇಲ್ಲ. ನಮ್ಗೆ ಫ್ಲೈಓವರ್ ಬೇಕೇ ಬೇಕು. ಎಸ್ ಆರ್ ನೋ ಒಂದ್ ಆನ್ಸರ್ ಬೇಕೇ ಬೇಕು. ಅದು ಎಷ್ಟೇ ಆಗಿರ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೇವೆ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ SMS ಶಾಲೆ ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ ನಮ್ಮ ವಿದ್ಯಾರ್ಥಿ ಸಂಘದ ಮೂಲಕ. ಇದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಇದು ನನ್ನ ವಿದ್ಯಾರ್ಥಿ ಪ್ರತಿನಿಧಿಯಾಗಿ ನಾನು ಒಬ್ಬಳೇ ಅಲ್ಲ, ಎಲ್ಲಾ ವಿದ್ಯಾರ್ಥಿಗಳ ಮಾತನ್ನ ನಾನು ಇಲ್ಲಿ ಹಂಚಿಕೊಂಡಿದ್ದೇನೆ. ಅವಕಾಶಕ್ಕಾಗಿ ವಂದನೆಗಳು.
ಧನ್ಯವಾದಗಳು ಐಶ್ವರ್ಯ. ಇದೀಗ SMS ಸಂಸ್ಥೆಗಳ ಮುಖ್ಯಸ್ಥರಾದ ಫಾದರ್ ಮತ್ತಾಯರವರು ಒಂದೆರಡು ಮಾತಾಡಬೇಕಾಗಿ ವಿನಂತಿಸ್ತೇನೆ.
ವಿದ್ಯೆಗೆ, ಶಿಕ್ಷಣಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುವಂತಹ ಒಂದು ಜಿಲ್ಲೆಯಾಗಿದೆ. ಹೆಚ್ಚಿನ ಸಾಕ್ಷರತೆ ಇರುವಂತಹ ಜಿಲ್ಲೆ, ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳನ್ನ ಹೊಂದಿರುವಂತಹ ಜಿಲ್ಲೆಯಾಗಿದೆ. ನಮ್ಮ ಮಕ್ಕಳು ಶಿಕ್ಷಣವಂತರಾಗಿ ಉನ್ನತವಾದ ಪದವಿಗೆ ಹೋಗಿ ನಮ್ಮ ದೇಶವನ್ನು ಕಟ್ಟುವಂತ ಕನಸನ್ನು ಎಲ್ಲ ಹೆತ್ತವರು ಹೊತ್ತಿರುವಂತಹ ಒಂದು ನಾಡಾಗಿದೆ. ಈ ನಾಡಿನಲ್ಲಿ ಮಕ್ಕಳು ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾವುದಾದ್ರೂ ಒಂದು ರಸ್ತೆಯನ್ನು ದಾಟಿ ಹೋಗಲೇಬೇಕಾಗಿದೆ. ಅಂತ ಪರಿಸ್ಥಿತಿಯಲ್ಲಿ ಅವೈಜ್ಞಾನಿಕವಾಗಿ ಕಟ್ಟಿರುವಂತಹ ಮಾಡಿರುವಂತಹ ಈ ರಸ್ತೆಗಳಿಂದಾಗಿ ಅನೇಕ ಅಪಘಾತಗಳು ಕೆಲವಾರು ವರ್ಷಗಳಿಂದ ಆಗಾಗ್ಗೆ ನಡೀತಾ ಇದೆ. ಎಷ್ಟೋ ಚಿಕ್ಕ ಮಕ್ಕಳು ಪ್ರಾಣವನ್ನ ಕಳೆದುಕೊಂಡು ಅವರ ಹೆತ್ತವರಿಗೆ ನಿತ್ಯ ದುಃಖವಾಗಿ ಪರಿಣಮಿಸಿದೆ. ಪ್ರಿಯರೇ, ಇವತ್ತು ಇಷ್ಟೊಂದು ವಿದ್ಯಾರ್ಥಿಗಳು, ಇಷ್ಟೊಂದು ಸಾರ್ವಜನಿಕರು, ಸುಮಾರು 25ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಈ ಪ್ರತಿಭಟನೆಯನ್ನು ಮಾಡಿರುವಾಗ ನೋಡುವಾಗ ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ತಿಳ್ಕೊಬಾರ್ದು, ಇದು ಕೇವಲ ಇವರ ಒಂದು ಕೂಗು, ಇದು ಅವಾಗ ನಾವನ್ನ ಅಷ್ಟಕ್ಕೆ ಬಿಡೋಣ ಅಂತ ಯಾವತ್ತೂ ಯೋಚನೆ ಮಾಡುವುದು ಖಂಡಿತವಾಗಿ ಇದು ಮಾಡ್ತಿರುವಂತಹ ರಸ್ತೆಗಳಿದು. ಹಾಗಾಗಿ ಆಗಿರುವಾಗ ಅಂತ ತೆರಿಗೆಯಿಂದ ಮಾಡಿದ ರಸ್ತೆಗಳನ್ನ ಸುಸಜ್ಜಿತವಾಗಿ ಮಾಡದೆ ಸಾರ್ವಜನಿಕ ಇಷ್ಟೊಂದು ಹಿಂಸೆ ಕೊಟ್ಟು ಮಾಡೋದಾದ್ರೆ ಅಂತ ಹೇಳಿದಂಗೆ ಕೆಲವೇ ದಿನಗಳಲ್ಲಿ ಅದನ್ನ ಸಭೆ ಸೇರಿ ತೀರ್ಮಾನ ಮಾಡಿ ಆ ತೀರ್ಮಾನವನ್ನ ಈ ಪ್ರತಿಭಟನಾ ಕಾರಣ ಮುಖಂಡರಿಗೆ ತಿಳಿಸಿ ಇದಕ್ಕೊಂದು ಪರಿಹಾರವನ್ನು ತಕ್ಷಣವಾಗಿ.
ನಿನ್ನೆ ನಾನು ಇರಲಿಲ್ಲ, ಬೆಂಗಳೂರಿನಲ್ಲಿದ್ದೆ. ಆ್ಯಕ್ಚುಲಿ ಕೇಳಿ ತುಂಬ ಬೇಸರ ಆಯಿತು. ನಿನ್ನೆ ಏಪ್ರಿಲ್ 1 ಮೂರ್ಖರ ದಿನ. ಆ ವಿಷಯ ಸುಳ್ಳಾಗಬಾರ್ದು ಅಂತ ನಾನು ದೇವರ ಕೇಳ್ಕೊಂಡೆ, ಬಟ್ ಅದು ಸುಳ್ಳಲ್ಲ, ನಿಜ ಆಗಿದೆ. ಇನ್ನು ಮುಂದೆ ಆ ಥರ ಆಗಬಾರ್ದು. ನಾನು ಈಗಾಗಲೇ ನಿನ್ನೆ DC ಅವರು ಮತ್ತು SP ಅವರು ಬಂದು ಸ್ಥಳ ಭೇಟಿ ನೀಡಿದ್ದಾರೆ. ನಾನು ಈಗಷ್ಟೇ DC madam ಹತ್ರ ಮಾತಾಡಿದೆ. ಅದು SMS ಇಂದ ಅಲ್ಲಿ ದುಪ್ಪದಕಟ್ಟೆವರೆಗೂ ಆ ಸರ್ವಿಸ್ ರೋಡನ್ನು ಈಗಾಗಲೇ ಕೂಡಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಫ್ಲೈಓವರ್ ಸಂಬಂಧಪಟ್ಟಂಗೆ ನಾನು ಮೇಲೆ ಮಾತಾಡ್ತೀನಿ ಅಂತಲೂ ಹೇಳಿದ್ದಾರೆ. ನಾನು ಅಷ್ಟರೊಳಗೆ ಒಂದು ನಾವು ಒಂದು ಮೀಟಿಂಗ್ ಕಂಡಕ್ಟ್ ಮಾಡಿ ಒಂದು ಡಿಸಿಷನ್ ತಗೊಂತೀವಿ.
3 ತಿಂಗಳ ಹಿಂದೆ ಈ ಮಾತನ್ನು ಹೇಳಿ ಸರ್. ಅದಲ್ಲ ಸರ್, ನಮ್ಗೆ ಮಾಡ್ಬೇಕು, ಆಗ್ಬೇಕು ಸರ್.
ಇಲ್ಲ ಇಲ್ಲ ಇಲ್ಲ, ಇದು ಆ್ಯಕ್ಚುಲಿ ಅವರಿಗೆ NH ಅವರಿಗೆ 2-3 ಸಲ ನಾನೇ
ಸರ್, ಜಾಗ ಎಲ್ಲ ರೆಡಿ ಉಂಟು, ದಯವಿಟ್ಟು ಅದನ್ನು ಮಾಡಿ ಸರ್.
ಇಲ್ಲ ಮೀಟಿಂಗ್ನಲ್ಲಿ ನಾನೇ ಇದ್ದೆ. ಒಂದು 3-4 ಸಲ ಹೇಳಿದ್ದಾರೆ ಅವರು. ಆ್ಯಕ್ಚುಲಿ ಅವ್ರು ಯಾಕೆ ಸ್ಟಾರ್ಟ್ ಅಲ್ಲಿ.
3 ತಿಂಗಳ ಸರ್ ಒಂದು ನಿಮಿಷ.
3 ಹಿಂದೆ
3 ತಿಂಗಳ ಹಿಂದೆ ಜಿಲ್ಲಾಧಿಕಾರಿಗಳ ಮೀಟಿಂಗ್ಗಳಲ್ಲಿ ತಹಶೀಲ್ದಾರ್ ಇದ್ರು, SP ಅವರಿದ್ರು, ನಾವೆಲ್ಲ ಇದ್ದೆವು. ಆ ದಿನ ಅವ್ರು ಏನ್ ಹೇಳಿದ್ರು ಅಂದ್ರೆ 15 ದಿನಗಳಲ್ಲಿ ಮಹೇಶ್ ಹಾಸ್ಪಿಟಲ್ ಇಂದ SMS PUC ತನಕ ಸರ್ವಿಸ್ ರಸ್ತೆ ಮಾಡಿಕೊಡ್ತೇನೆ ಅಂತ ಪ್ರಾಮಿಸ್ ಕೊಟ್ಟರು.
ಆಗುತ್ತಂತ ಹೇಳಿ.
ನಾನು ಕರ್ಕೊಂಡು ಬಂದು ಅವ್ರಿಗೆ ಸ್ಥಳವನ್ನು ತೋರಿಸಿದ್ದೇನೆ, ಫಾದರ್ ಕೂಡ ಇದ್ರು. 15 ದಿನ ಟೈಮ್ ಕೊಡಿ ಸರ್ ಅಂತ ಹೇಳಿದ್ರು. 15 ದಿನ ಹೋಗಿ ಈಗ 3 ತಿಂಗಳಾಯ್ತು ಸರ್. ಎಲ್ಲಿಯಾದ್ರೂ ಅವರು ನಾಳೆ ನಾಡದಲ್ಲಿ ಕೆಲಸ ಪ್ರಾರಂಭಿಸಲಿಲ್ಲ ಆದ್ರೆ ಬಹುಶಃ ಇವತ್ತು ನಮ್ಮನ್ನು ನೋಡಿದ್ರಿ, ನಾವು ನಿಮ್ಮೊಂದಿಗೆ ಬಹಳಷ್ಟು ಸಹಕಾರಿಯಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮಿಂದ ಯಾವಾಗಲೂ ನೀವು ಶಾಂತಿಯುತ ಮೆರವಣಿಗೆಯನ್ನು ನೀವು ನಿರೀಕ್ಷಿಸಬೇಡಿ ಸರ್. ಒಂದು ವಾರದೊಳಗೆ ಕನಿಷ್ಠ ಮಹೇಶ್ ಹಾಸ್ಪಿಟಲ್ ಇಂದ SMS PUC ತನಕ ರಸ್ತೆ ಆದ್ರೆ ನಾವು ಖಂಡಿತ ನಿಮ್ಮ ಒಂದು ಶ್ರಮವನ್ನು ನಾವು ಮೆಚ್ಚುತ್ತೇವೆ. ದಯವಿಟ್ಟು ತಾವೆಲ್ಲರೂ
ಸರ್, ಇದು ಕಡೆಗಣಿಸಬೇಡಿ ಸರ್, ಇದು ಆಗ್ಲೇಬೇಕು ಸರ್. ವಿದಿನ್ 1 ವಾರ ಆಗ್ಲೇಬೇಕಂದ್ರೆ ಆಗ್ಲೇಬೇಕು. ಇದರಲ್ಲಿ ಮತ್ತೆ ಇದೇನಿಲ್ಲ ಸರ್, ಆಗ್ಲೇಬೇಕು.
ಇದು ಇಲ್ದಿದ್ರೆ ನಾವು ಈಗಾಗಲೇ ಘೋಷಣೆ ಆಗಿದೆ, 12ನೇ ತಾರೀಕಿಗೆ ನಾವು ಬ್ರಹ್ಮಾವರ ಬಂದ್ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಫ್ಲೈಓವರ್ ಬೇಕು, ಬೇಕೇ ಬೇಕು, ಸರ್ವಿಸ್ ರಸ್ತೆ ಬೇಕೇ ಬೇಕು. ದಯವಿಟ್ಟು ಒಂದೊಂದು ಸಂಘ ಸಂಸ್ಥೆಯವರು ತಮ್ಮ ಮನವಿ ನೀಡಬೇಕು. ಮೊದಲನೇದಾಗಿ SMS ಸಂಸ್ಥೆಯ ವತಿಯಿಂದ ಒಮ್ಮೆ ಒಂದು ಮನವಿಯನ್ನು ಓದಿ ಹೇಳ್ತೇವೆ, ಎಲ್ಲ ಮನವಿ ಓದಿ ಹೇಳುವುದಿಲ್ಲ. ಜಿಲ್ಲಾಧಿಕಾರಿಗಳು, ಉಡುಪಿ ಜಿಲ್ಲೆ ಮೂಲಕ ತಹಶೀಲ್ದಾರರು ಬ್ರಹ್ಮಾವರ ಪರಿಸರದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಆಗುವ ಅವಘಡಗಳ ಬಗ್ಗೆ. ಬ್ರಹ್ಮಾವರ ತಾಲೂಕು ಕೇಂದ್ರದಲ್ಲಿ ಹಲವಾರು ವಿದ್ಯಾಸಂಸ್ಥೆಗಳಿದ್ದು ಸಾವಿರಾರು ವಿದ್ಯಾರ್ಥಿಗಳು ವಿವಿಧ ಸಂಘ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಬ್ರಹ್ಮಾವರ ಅತಿ ವೇಗವಾಗಿ ಬೆಳೆಯುವ ತಾಲೂಕಾಗಿದ್ದು ಅದರ ಮಧ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ 66 ಹಾದು ಹೋಗುತ್ತದೆ. ಈ ಹೆದ್ದಾರಿಯಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದು ನಿರಂತರವಾಗಿ ವಾಹನ ಅಪಘಾತಗಳು ಹೆಚ್ಚುತ್ತವೆ. ಅದರಿಂದಾಗಿ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಜೀವಹಾನಿ ಸಂಭವಿಸ್ತಾ ಇದೆ. ಈ ಬಗ್ಗೆ ಜಿಲ್ಲಾಡಳಿತವು ಸೂಕ್ತ ಕ್ರಮವನ್ನು ಕೈಗೊಂಡು ಮೇಲ್ಸೇತುವೆ, ಸರ್ವಿಸ್ ರೋಡ್ಗಳನ್ನು ವ್ಯವಸ್ಥೆ ಮಾಡಿ ರಸ್ತೆ ಅಪಘಾತದಿಂದ ಸಾರ್ವಜನಿಕರು ಹಾಗೂ